ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳವಾರ್. ಇವತ್ತು ನಾನು ಶಿವರಾತ್ರಿ ಉಪವಾಸ ಮಾಡೋರ್ಗೆ ಒಂದು ಖೀರ್ ಫ್ರೂಟ್ಸ್ನ ಮಾಡಿ ತೋರಿಸ್ತೀನಿ. ಇದು ಸಿಂಪಲ್ ಆಗಿ ಮಾಡ್ಕೋಬಹುದು. ಉಪವಾಸ ಮಾಡೋರು ಹುಳಿ, ಉಪ್ಪು, ಖಾರ ಹಾಗೂ ಧಾನ್ಯ ಐಟಮ್ಸ್ ಯಾವುದು ತಿನ್ನಂಗಿಲ್ಲ. ಹಾಗಾಗಿ ಈ ಸ್ವೀಟ್ನ ನಾವು ಒಂದು ಬೌಲಷ್ಟು ಬೆಳಿಗ್ಗೆ ತಿಂದ್ರೆ ಆರಾಮಾಗಿ ನಾವು ಶಿವರಾತ್ರಿ ಉಪವಾಸನ ಮಾಡಬಹುದು. ಅದೇ ಯಾವ ತರ ಮಾಡೋದು ಮತ್ತೆ ಏನೇನ್ ಸಾಮಗ್ರಿಗಳನ್ನ ತಗೊಂಡಿದೀನಿ ಅಂತ ಸಾಮಗ್ರಿಗಳನ್ನ ಫಸ್ಟ್ ತೋರಿಸ್ಬಿಡ್ತೀನಿ. ಯಾವ ತರ ಮಾಡೋದು ಅಂತ ನೋಡ್ಕೊಳ್ಳೋಣ.
ಉಪವಾಸ ಮಾಡುವವರಿಗೆ ಈ ಸಾಬುದಾನ ಹಾಗೂ ಫ್ರೂಟ್ಸ್ ಖೀರನ್ನ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಒಂದು ಗ್ಲಾಸಷ್ಟು ಹಾಲು ತೊಗೊಂಡ್ರೆ ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ, ಸಣ್ಣ ಸಾಬುದಾನ ತೊಗೊಂಡಿದ್ದೀನಿ, ಆ್ಯಪಲ್ಲು, ಒಣದ್ರಾಕ್ಷಿ 1 ಟೇಬಲ್ ಸ್ಪೂನಷ್ಟು ತುಪ್ಪ, ಗೋಡಂಬಿ, 2 ಏಲಕ್ಕಿ ತೊಗೊಂಡಿದ್ದೀನಿ, 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ, ದಾಳಿಂಬೆ ಹಣ್ಣು ಸ್ವಲ್ಪ ತೊಗೊಂಡಿದ್ದೀನಿ, ಏಲಕ್ಕಿ ಬಾಳೆಹಣ್ಣು ಒಂದು 2ರಷ್ಟು ತೊಗೊಂಡಿದ್ದೀನಿ. ಮಾಡೋ ವಿಧಾನ ನೋಡ್ಕೊಳ್ಳೋಣ ಯಾವ ಥರ ಮಾಡೋದು ಅಂತ. ಈಗ ಒಂದು ಪಾತ್ರೆಯಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ಮೊದಲಿಗೆ ನಾವು ಗೋಡಂಬಿ ದ್ರಾಕ್ಷಿನ ಹುರ್ಕೋಬೇಕು. ಗೋಡಂಬಿನ ಹುರಿತಾ ಇದ್ದೀನಿ. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರಿದು ಒಂದು ಬೌಲಲ್ಲಿ ತೆಗೆದು ಬಿಡಬೇಕು. ನೋಡಿ, ಈಗ ಇದು ಹುರಿದಾಯಿತು. ಇದಾದಮೇಲೆ ನಾನೀಗ ದ್ರಾಕ್ಷಿನ ಹುರಿತೀನಿ. ನೋಡಿ, ಉಪವಾಸ ಮಾಡೋರಿಗೆ ತೀರಾ ಪೂರ್ತಿ ದಿನ ಉಪವಾಸ ಇರೋಕ್ಕಾಗಲ್ಲ. ಆ ಥರದವರು ಈ ಫ್ರೂಟ್ಸ್ ಖೀರನ್ನ ಮಾಡಿಕೊಂಡು ಒಂದು ಬೌಲಷ್ಟು ಬೆಳಿಗ್ಗೆ ತಿಂದರೆ ದಿನ ಪೂರ್ತಿಯಾಗಿ ಎನರ್ಜೆಟಿಕ್ ಆಗಿರ್ಬೋದು. ಹಾಗಾಗಿ ಈ ಫ್ರೂಟ್ಸ್ ಖೀರನ್ನ ಮಾಡ್ಕೊಂಡು ತಿಂದರೆ ಉಪವಾಸಗಳು ಆರಾಮಾಗಿ ಮಾಡ್ಕೋಬಹುದು. ನೋಡಿ, ಈಗ ದ್ರಾಕ್ಷಿ ಕೂಡ ಹುರಿದಾಯಿತು. ಈಗ ನಾನು ಒಂದು ಬೌಲಷ್ಟು ನೋಡಿ ಈ ಸಣ್ಣ ಸಾಬುದಾನನ ನಾನು 1 ಅವರ್ ನೆನೆಸಿಟ್ಟಿದ್ದೀನಿ. ಈಗ ನೆನೆಸಿಟ್ಟಿರೋ ಸಾಬುದಾನ ಚೆನ್ನಾಗಿ ನೆಂದಿದೆ. ಈ ಥರ ಸಾಫ್ಟ್ ಆಗೋವರೆಗೂ ಇದನ್ನು ನೆನೆಸ್ಕೋಬೇಕು. ನಾನು 1 ಅವರ್ ನೆನೆಸಿಟ್ಟಿರೋದನ್ನು ಅದೇ ಪಾತ್ರೆಗೆ ಹಾಕಿ ಸ್ವಲ್ಪ ಹೊತ್ತು ಹುರಿತಾ ಇದ್ದೀನಿ. ಅಂದರೆ ಒಂದು 20ರಿಂದ 30 ಸೆಕೆಂಡ್ ಅಷ್ಟು ಮಾತ್ರ ಹುರ್ಕೋಬೇಕು ತುಪ್ಪದಲ್ಲಿ. ನೋಡಿ, ಈಗ ಹುರಿದಾಯಿತು. ಇದಕ್ಕೆ ನಾನೀಗ ಹಾಲನ್ನ ಹಾಕ್ತಾಯಿದ್ದೀನಿ. ಇದು ಸಾಬುದಾನ ಬೇಗ ಬೆಂದುಬಿಡುತ್ತೆ, ಹಾಗಾಗಿ ನೀರೇನು ಹಾಕಬೇಕಾಗಿಲ್ಲ. ಒಂದು ಗ್ಲಾಸಷ್ಟು ಹಾಲು, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿಬಿಟ್ಟು ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಒಂದು 2ರಿಂದ 3 ನಿಮಿಷದಲ್ಲಿ ಚೆನ್ನಾಗಿ ಬೆಂದುಬಿಡುತ್ತೆ ಇದೀಗ. ನೋಡಿ, ಒಂದು 2 ನಿಮಿಷ ಕುದಿಸ್ಕೊಂಡಿದ್ದೀನಿ, ಚೆನ್ನಾಗೆಲ್ಲ ಬೆಂದಿದೆ. ಈಗ ಇದೀಗ ಬೆಂದ ಮೇಲೆ ಇದು ಪೂರ್ತಿಯಾಗಿ ತಣ್ಣಗಾಗಲು ಬಿಟ್ಬಿಡ್ಬೇಕು ಇದನ್ನು. ಇದು ತಣ್ಣಗಾಗೋದಕ್ಕೆ ಇಡ್ತೀನಿ ಈಗ. ನೋಡಿ, ಈಗ ಸಾಬುದಾನ ಪೂರ್ತಿಯಾಗಿ ತಣ್ಣಗಾಗಿದೆ. ಒಂದು ಬೌಲಲ್ಲಿ ತೆಗಿತಾ ಇದ್ದೀನಿ. ನೋಡಿ, ಈ ಥರ ಒಂದು ಬೇರೆ ಬೌಲ್ಗೆ ಹಾಕ್ಕೊಂಡು ನಾವು ಫ್ರೂಟ್ಸ್ನ ಕಟ್ ಮಾಡಿರೋದನ್ನೆಲ್ಲ ಹಾಕಬೇಕು. ಈಗ ಮೊದಲಿಗೆ ನಾನು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಹುರಿದಿಟ್ಟಿರೋ ದ್ರಾಕ್ಷಿ ಗೋಡಂಬಿನ ಹಾಕ್ತಾಯಿದ್ದೀನಿ, ಬಾಳೆಹಣ್ಣನ್ನ ಹಾಕ್ತಾಯಿದ್ದೀನಿ. ಹಣ್ಣಿಲ್ಲ ಅಂದರೆ ಬರೀ ಈ ಖೀರ್ ಮಾತ್ರ ಕೂಡ ತಿನ್ಬೋದು, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಆ್ಯಪಲ್ ಕಟ್ ಮಾಡಿರೋದು ಮತ್ತು ದಾಳಿಂಬೆ ಹಣ್ಣು, ಸ್ವಲ್ಪ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಟೇಸ್ಟಿಯಾದ ಮತ್ತು ಎನರ್ಜೆಟಿಕ್ ಆದ ಪಾಯಸ ಮತ್ತು ಫ್ರೂಟ್ಸ್ ಶಾವಿಗೆ ರೆಡಿ ಆಯಿತು. ನೀವು ಕೂಡ ಟ್ರೈ ಮಾಡಿ. ಇದನ್ನು ತುಂಬ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ, ಬೇಗ ಕೂಡ ಮಾಡ್ಕೋಬಹುದು.